ಸಾರ್ವತ್ರಿಕ ಚುನಾವಣೆ ಬಹಳ ಭರ್ಜರಿದಿಂದ ನಡೆದೈತಿ. ಎಲ್ಲಿ ನೋಡಿದಲ್ಲಿ ಇವತ್ತು ಬಹಳ ಪೈಪೋಟಿ ನಡೆದೈತಿ, ನೋಡಾಕತ್ತಿರ್ಬೇಕ್ರಲ್ಲ ನೀವು. ಪ್ರತಿಯೊಂದು ಕ್ಷೇತ್ರದ ಸಮೀಕ್ಷೆಯೊಂದಿಗೆ ಬಂದಿದ್ದೀನಿ. ಅನೇಕ ಸಮೀಕ್ಷೆಗಳನ್ನು ಮಾಡಿದಾಗ ಸತ್ಯಾಂಶದಿಂದ ಕೂಡಿತ್ತು, ನಿಜಾಂಶದಿಂದ ಕೂಡಿತ್ತು, ಅದೇ ರೀತಿ ಆಗತೈತಿ ಅಂಥೇಳಿ ಕಡಕ ಜವಾರಿ ಕಾಕ ಹೇಳಿದ್ದು. ಈಗ ಮತ್ತೊಂದು ಲೋಕಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀನಿ. ಅಲ್ಲಿಯ ಇತಿಹಾಸ, ಸಾಮ್ರಾಜ್ಯ, ಮತದಾರರ ಎಷ್ಟು, ಮಹಿಳೆಯರೆಷ್ಟು, ಪುರುಷರು ಎಷ್ಟು, ಜಾತಿ ಲೆಕ್ಕಾಚಾರ ಎಷ್ಟು, ಆ ಲೋಕಸಭೆಯಲ್ಲಿ ಭಾರತದ ಇತಿಹಾಸದಲ್ಲಿ ಚಿಕ್ಕ ವಯಸ್ಸಿನ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭಾ ಅಖಾಡಕ್ಕೆ ಇಳ್ದಾಳ ಅಂದಮೇಲೆ ಭಾಳ ಗರಿಗೆದರೈತ್ರಿ ಆ ಲೋಕಸಭಾ ಚುನಾವಣೆ. ಭಾರತೀಯ ಜನತಾ ಪಕ್ಷಕ್ಕೆ ಏಟು ಎದುರೇಟು ಕೊಟ್ಟಂತ ಈ ಹುಡುಗಿ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾಳ. ಲಕ್ಷಾಂತರ ಅಭಿಮಾನಿಗಳು ಬೆನ್ನತ್ಯಾರ. ಪ್ರವ ಪ್ರವಾಸ ಮಾತ್ರ ಬಿರುಸಿಂದ ನಡೆದೈತಿ. ಪ್ರಚಾರದಲ್ಲಿಯೂ ಕಾರ್ಯಕರ್ತರು ಎಲ್ಲಿ ನೋಡಿದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಹರ್ಷೋದ್ಗಾರಗಳಿಂದ ಸ್ವಾಗತ ಮಾಡಾಕತ್ತಾರ, ಆರತಿ ಬೆಳಸಾಕತ್ತಾರ. ಪ್ರತಿ ಗ್ರಾಮದಲ್ಲಿ ಮನೆ ಮಗಳು ಬಂದಳೆಂದು ಬಹಳ ಸ್ವಾಗತ ಮಾಡಾಕತ್ತಾರ. ಅವಳೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಪ್ರಿಯಾಂಕಾ ಜಾರಕಿಹೊಳಿದ ಇತಿಹಾಸ ಹೇಳ್ಬೇಕ್ರಲ್ಲ ಇನ್ನು. ಪ್ರಿಯಾಂಕಾ ಜಾರಕಿಹೊಳಿ ಸಣ್ಣ ವಯಸ್ಸಿನ ಹುಡುಗಿ, ಅವಳು ಲೋಕಸಭಾ ಪ್ರವೇಶ ಮಾಡ್ತಾಳ. ಅನುಭವ ಕಡಿಮೆ ಅಂತೇಳಿ ಕೆಲವರು ಹೇಳಾಕತ್ತಿದ್ರು. ಕಾಕಾನ ಬಾಯಿಲೆ ಕೇಳ್ರಿ, ಏನು ಅನುಭವ ಐತಿ, ಏನು ವಿದ್ಯಾರ್ಹತೆ ಮಾಡ್ಯಾಳ, ಎಷ್ಟು ಕಂಪನಿಗಳಲ್ಲಿ ಪಾಲುದಾರಿಕೆ ಮತ್ತು ನಿರ್ದೇಶಕ ಸ್ಥಾನ ಪಡೆದಾಳ, ಇವತ್ತು ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಾಳ, ಈ ಎಲ್ಲ ಡಿಟೇಲ್ ಹೇಳ್ಬೇಕಲ್ರಿ. ಈ ಯುವತಿ, ಈ ಕುಮಾರಿ Priyanka Satish Jarkiholi M B A ಪದವೀಧರಳು. M B A ಪದವೀಧರಳಾಗಿ ಸುಮ್ಮಕೊಂಡ್ಲಿಲ್ರಿ. ತನ್ನ ತಂದೆ ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಹದಿನಾಲ್ಕು ಕಂಪನಿಗಳಲ್ಲಿ ಪಾಲುದಾರಿಕೆ ಮತ್ತು ನಿರ್ದೇಶಕ ಸ್ಥಾನ ಹೊಂದಿ ಇವತ್ತು ಭಾರತ ದೇಶದ ಇತಿಹಾಸದಲ್ಲಿ ಇಷ್ಟು ಸಣ್ಣ ವಯಸ್ಸಿನ ಹುಡುಗಿ ಲೋಕಸಭಾ ಪ್ರವೇಶ ಮಾಡಿ ಹದಿನಾಲ್ಕು ಕಂಪನಿಗಳಲ್ಲಿ ನಿರ್ದೇಶಕ ಮತ್ತು ಪಾಲುದಾರಿಕೆ ವ್ಯವಹಾರಗಳನ್ನು ಮಾಡಿ ಅನೇಕ ಕುಟುಂಬಗಳಿಗೆ ಉದ್ಯೋಗ ಕೊಟ್ಟಂಥ ಈ ಯುವತಿ ಮಾತು ಕಡಿಮೆ, ತಂದೆ ಹಾಗೆ, ಆದರೆ ಅಭಿವೃದ್ಧಿದತ್ತ ಪ್ರತಿಯೊಂದು ಕೂಲಂಕುಷವಾಗಿ, ಅದು ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಮೈನ್ಸ್ ಆ್ಯಂಡ್ ಮಿನರಲ್ಸ್ ಇರ್ಬೋದು, ಅನೇಕ ಫ್ಯಾಕ್ಟ್ರಿ ಸ್ಕಿಲ್ಸ್ ಇರ್ಬೋದು, ರೇಷ್ಮೆ ಇರ್ಬೋದು, ಮೈನ್ಸ್ ಆ್ಯಂಡ್ ಜಿಯಾಲಜಿ ಇರ್ಬೋದು, ಅನೇಕ ಹದಿನಾಲ್ಕು ಕಂಪನಿಗಳಲ್ಲಿ ನಿರ್ದೇಶಕ ಮತ್ತು ಪಾಲುದಾರಿಕೆಯ ವ್ಯವಹಾರಗಳನ್ನು ಮಾಡಿ ಈ ಯುವತಿ ಇವತ್ತು ಲೋಕಸಭಾ ಪ್ರವೇಶ ಮಾಡಕತ್ತಾಳ. ಚಿಕ್ಕೋಡಿಯ ಜನತೆ ಬಹಳ ಆತ್ಮೀಯದಿಂದ ಸ್ವಾಗತ ಮಾಡಿ ಅವಳನ್ನು ಭರ್ಜರಿ ಎರಡು ಲಕ್ಷ ಮತಗಳಿಂದ ಕಳಿಸುತ್ತೇವೆ ಅಂತೇಳಿ ವಾಗ್ದಾನ ಮಾಡ್ಯಾರ. ಅಲ್ಲಿರುವಂಥ ಹದಿನೇಳು ಲಕ್ಷ ಮತದಾರರು, ಅಲ್ಲಿರುವಂಥ ಪ್ರಮುಖ ಸಮುದಾಯದ ಮತದಾರರು ಕುರುಬರು ಮತ್ತು ಮುಸಲ್ಮಾನರು, ಲಿಂಗಾಯತರು, S C S T O B C, ಅಲ್ಲಿಯೂ ಅಹಿಂದ ಮತದಾರರು ಒಂಬತ್ತು ಲಕ್ಷ ಕೆಲಸ ಮಾಡ್ತಾರ್ರಿ. ಅಹಿಂದದ ಒಂದು ಬೆಲ್ಟಿನಲ್ಲಿ ಈ ಯುವತಿ ನಿಂತಾಳ. ಅಲ್ಲಿ ಅಹಿಂದದ ಒಂಬತ್ತು ಲಕ್ಷ ಮತಗಳು ಕಟ್ಟಿಟ್ಟ ಬುತ್ತಿ ಅಹಿಂದದ ಸಿದ್ಧಾಂತದೊಂದಿಗೆ, ತಂದೆಯ ಮಾರ್ಗದರ್ಶನದೊಂದಿಗೆ ಅಭಿವೃದ್ಧಿ ಪಥದತ್ತ ಚಿಕ್ಕೋಡಿ ಕ್ಷೇತ್ರ ಭಾರತ ನೋಡಬೇಕು, ಮಾಡಬೇಕು ಅನ್ನುವ ಮನೋ ಉಲ್ಲಾಸದಿಂದ ಒಂದು ಮಾರ್ಗದರ್ಶನದಂತೆ ಆ ಯುವತಿ ಪಾದಾರ್ಪಣೆ ಮಾಡ್ಯಾಳ. ಅಲ್ಲಿಯ ಸಂಪೂರ್ಣ ಡೀಟೇಲ್ಸ್ ಹೇಳ್ತಾನೆ ಕೇಳ್ರಿ. ಅಥಣಿಯಲ್ಲಿ ಲಕ್ಷ್ಮಣ ಸವದಿ ಶಾಸಕರು ಕಾಂಗ್ರೆಸ್ದಿಂದ ಅರವತ್ತೆಪ್ಪತ್ತು ಸಾವಿರ ಮತಗಳ ಅಂತರದಿಂದ ಲೀಡದಿಂದ ಬಂದಂತ ಲಕ್ಷ್ಮಣ ಸವದಿಯ ಭದ್ರಕೋಟೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ದೊಡ್ಡ ಆಸರೆ. ಅಲ್ಲಿಯೇ ಬರ್ತಾ ಬರ್ತಾ ಬರ್ರಿ ಮತ್ತು ರಾಜು ಕಾಗೆ ಅವರು ಭರ್ಜರಿಯಾಗಿ ಆರಿಸಿ ಬಂದವರು, ಅವರು ಸಹಿತ ಕಾಂಗ್ರೆಸ್ಗೆ ಭದ್ರ ಬುನಾದಿ. ಮತ್ತೆ ಪಕ್ಕದಲ್ಲಿ ಬರ್ರಿ ಮಹೇಂದ್ರ ತಮ್ಮಣ್ಣವರ ಕುರ್ಚಿ ಮತಕ್ಷೇತ್ರದಿಂದ ಅವರು ಭರ್ಜರಿಯಾಗಿ ಆರಿಸಿ ಬಂದದ್ದು, ಅದು ಪ್ಲಸ್ ಪಾಯಿಂಟ್ ಪ್ರಿಯಾಂಕಾ ಜಾರಕಿಹೊಳಿಗೆ. ಮತ್ತು ಚಿಕ್ಕೋಡಿ ಕ್ಷೇತ್ರಕ್ಕೆ ಬರ್ರಿ, ಅಲ್ಲಿ ಮೀಸಿ ಮಾವ ದೆಹಲಿ ಪ್ರತಿನಿಧಿ ಎಂ ಎಲ್ ಸಿ ಅವರ ಚಿರಂಜೀವಿ ಗಣೇಶ್ ಹುಕ್ಕೇರಿ ಶಾಸಕ. ಮತ್ತೆ ಇಲ್ಲಿ ಬರ್ರಿ, ರಾಯಬಾಗದಲ್ಲಿ ಕಾಂಗ್ರೆಸ್ ಪೈಪೋಟಿ ಕೊಟ್ಟಿತ್ತು, ಅಲ್ಲಿಯೂ ಅಹಿಂದ ಮತಗಳು ಇದೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಕಟ್ಟಿಟ್ಟ ಬುತ್ತಿ. ನಿಪ್ಪಾಣಿಯಲ್ಲಿ ಕಟ್ಟಿಟ್ಟ ಬುತ್ತಿ, ಹುಕ್ಕೇರಿಯಲ್ಲಿ ಕಟ್ಟಿಟ್ಟ ಬುತ್ತಿ, ಅದೇ ಯಮಕನಮರಡಿ ಕ್ಷೇತ್ರದಲ್ಲಿ ತಂದೆಯ ಮಾರ್ಗದರ್ಶನದಂತೆ ಆ ತಂದೆಯೇ ಅಲ್ಲಿ ಶಾಸಕರಾಗಿದ್ದಂಥ ಕ್ಷೇತ್ರ, ಅಲ್ಲಿ ನೂರಕ್ಕೆ ನೂರು ಇದೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಬಟನ ಒತ್ತಾರ, ಲೋಕಸಭೆಗೆ ಕಳಿಸ್ತಾರ. ಈ ಹುಡುಗಿಯ ಇತಿಹಾಸ ಸಾಮ್ರಾಜ್ಯ ಹೇಳ್ತಾನೆ ಕೇಳ್ರಿ. ಯಾವಾಗಲೂ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಎಷ್ಟೋ ಜನರು ತಮ್ಮ ಅಹವಾಲುಗಳನ್ನ ತೆಗೆದುಕೊಂಡು ಹೋಗ್ತಿದ್ರು ಮನೆಗೆ. ಅಲ್ಲಿ ಅವರನ್ನು ಬಹಳ ಆದರದಿಂದ ಅವರನ್ನು ಸ್ವಾಗತ ಮಾಡಿ ಅವರ ಕೂಲಂಕುಷವಾಗಿ ಅವರ ಅಹವಾಲದ ಅರ್ಜಿಯನ್ನು ಪರಿಶೀಲಿಸಿ ತನ್ನ ತಂದೆಗೆ ಅದನ್ನು ಗಮನ ಸೆಳೆದು ಅದನ್ನು ಮಂಜೂರಾತಿ ಮಾಡಿಸುವಲ್ಲಿ ಯಶ ಕಾಂತಿದ್ಲು ಇದೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಸಾಥ್ ಕೊಡ್ತಿದ್ದ ತಮ್ಮ ರಾಹುಲ್ ಜಾರಕಿಹೊಳಿ ಏರೋನಾಟಿಕ್ಸ್ ಇಂಜಿನಿಯರ್ ರೀ, ಎಂ ಬಿ ಎ ಪದವೀಧರಳು ಪ್ರಿಯಾಂಕಾ, ರಾಹುಲ್ ಏರೋನಾಟಿಕ್ಸ್ ಇಂಜಿನಿಯರು. ಇಂಥ ಒಂದು ಅತ್ಯುನ್ನತ ಪದವಿ ಹೊಂದಿದವರು ತಂದೆಯ ಮಾರ್ಗದರ್ಶನದಂತೆ ಬಡಜನರ, ಕೂಲಿಕಾರರ, ಪ್ರತಿಯೊಂದು ಜಾತಿ ಧರ್ಮ ಎನ್ನದೆ ಇವತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಜಾರಕಿಹೊಳಿ ಸಾಮ್ರಾಜ್ಯದ ಒಂದು ಹೆಣ್ಣು ಮಗಳು ಮೊಟ್ಟ ಮೊದಲನೆಯದಾಗಿ ಪಾದಾರ್ಪಣೆ ಮಾಡಿ ಚಿಕ್ಕೋಡಿ ಕ್ಷೇತ್ರದಿಂದ ತನ್ನ ಬಾವುಟ ಹಾರ್ಸಾಕ ಹೊಂಟಾಳ. ಅದೇ ಇವತ್ತು ಎರಡು ಸಾವಿರ ರೂಪಾಯಿ ಐದು ಗ್ಯಾರಂಟಿ ಕಾಂಗ್ರೆಸ್ಸದ ಫಲ. ಇನ್ನು ರಾಹುಲ್ ಗಾಂಧಿಯವರು ಪ್ರತಿ ವರ್ಷ ಸರ್ಕಾರ ಬಂದ ಮೇಲೆ ಕೇಂದ್ರ ಸರ್ಕಾರದಿಂದ ಪ್ರತಿ ಹೆಣ್ಣು ಕಡುಬಡವರಿಗೆ ಹೆಣ್ಣು ಮಕ್ಕಳ ಖಾತೆಗೆ ಒಂದು ಲಕ್ಷ ರೂಪಾಯಿ ಹಾಕ್ತಾನಂತ ಹೇಳ್ಯಾರ. ಅದನ್ನ ಆದಿ ಆಬಾದಿ ಪೂರಾ ಹಕ್ ಕೇಂದ್ರ ಸರ್ಕಾರದ ನೇಮಕಾತಿ ವೇಳೆಯಲ್ಲಿ ಐವತ್ತರಷ್ಟು ಹುದ್ದೆ ಹೊಸ ಕೇಂದ್ರದ ಗ್ಯಾರಂಟಿ ಕಡುಬಡು ಮ ಕುಟುಂಬದ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ. ಶಕ್ತಿ ಕಾ ಸನ್ಮಾನ ಆಶಾ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಬಿಸಿಯೂಟದ ಕಾರ್ಯಕರ್ತರಿಗೆ ಈಗ ತೆಗೆದುಕೊಳ್ಳುತ್ತಿರುವ ಸಂಬಳವನ್ನು ದುಪ್ಪಟ್ಟು ಮಾಡುತ್ತೇವೆ ಅಂಥೇಳಿ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಿಸಿದಾರ. ಅದೇ ರೀತಿ ಸಾವಿತ್ರಿಬಾಯಿ ಫುಲೆ ಭಾರತ ದೇಶದ ಮೊಟ್ಟ ಮೊದಲನೆಯ ಶಿಕ್ಷಕಿ, ಅವರ ಹೆಸರಿನಲ್ಲಿ ಹಾಸ್ಟೆಲ್ಗಳನ್ನು ಮಾಡಿ ಉದ್ಯೋಗಸ್ಥ ಮಹಿಳೆಯರಿಗೆ ಉಚಿತ ಹಾಸ್ಟೆಲದ ಭರವಸೆಗಳನ್ನು ಕೊಡಾಕತ್ತಾರ ರಾಹುಲ್ ಗಾಂಧಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಯಿಂದ ಇವತ್ತು ಒಂದು ನೂರ ಮೂವತ್ತಾರು ಸೀಟುಗಳು ಬಂದವು. ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ ಭಾರೀ ಪ್ರಯತ್ನ ಮಾಡಾಕತ್ತಾರ ಕಾಂಗ್ರೆಸ್ದವರು. ಆದರೆ ಅಲ್ಲಿ ಹೆಣ್ಣು ಮಕ್ಕಳು ಮಾತ್ರ ಈ ಪ್ರಿಯಾಂಕಾ ಜಾರಕಿಹೊಳಿಗೆ ನಮ್ಮ ಮತ ಮೀಸಲು ಅಂತಾರ. ಯಾಕೆ? ಅವಳು ನಮ್ಮ ಮನೆ ಮಗಳು. ಪ್ರೀತಿಯಿಂದ ಪ್ರಿಯಾಂಕಾಗೆ ಬಹಳ ಆದರ ಸತ್ಕಾರದಿಂದ ಕರ್ಯಾಕತ್ತಾರ. ಅಲ್ಲಿ ಮುಸ್ಲಿಮರು ಎರಡು ಲಕ್ಷ ಇದ್ರೆ ಕುರುಬರು ಮೂರು ಲಕ್ಷ, ಲಿಂಗಾಯತರು ಎರಡು ಎರಡೂವರೆ ಲಕ್ಷ ಇದ್ದರೆ S C S T O B C ಮತ್ತು ಅದರ್ಸ್ ಅಹಿಂದ ಮತದಾರರು ಒಂಬತ್ತು ಲಕ್ಷ ದಾಟ್ತಾರ. ಇಲ್ಲಿ ಅಹಿಂದ ಮತದಾರರೇ ನಿರ್ಣಾಯಕ. ಯಾಕಂದ್ರೆ ಇಲ್ಲಿ ಅಹಿಂದದಿಂದಲೇ ಶಂಕರಾನಂದ ಸಾಹೇಬರು ಆರೇಳು ಸಾರಿ ಇಲ್ಲಿ ಸಂಸದರಾದರು, ಜಿಗಜಿಣಗಿಯವರು ಸಂಸದರಾದರು, ಸ್ವತಂತ್ರ ಪಕ್ಷದಿಂದ ವಿ ಎಲ್ ಪಾಟೀಲರು ಒಮ್ಮೆ ಲೋಕಸಭೆ ಪ್ರವೇಶ ಮಾಡಿದ್ದರು, ರತ್ನಮಾಲಾ ಸವಣೂರವರು ಪ್ರವೇಶ ಮಾಡಿದ್ದರು, ರಮೇಶ್ ಕತ್ತಿ ಪ್ರವೇಶ ಮಾಡಿದ್ದರು, ಪ್ರಕಾಶ್ ಹುಕ್ಕೇರಿ ಪ್ರವೇಶ ಮಾಡಿದ್ದರು. ಈ ಲೋಕಸಭಾದ ವೈಶಿಷ್ಟ್ಯ, ಈ ಲೋಕಸಭೆಯಲ್ಲಿ ಇನ್ನೂ ಅನೇಕ ಕಾರ್ಖಾನೆಗಳು ಬರಬೇಕು, ಇಲ್ಲಿಯ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗದ ಭರವಸೆ ಕೊಡಬೇಕು. ಎಂ ಬಿ ಎ ಪದವೀಧರ ಆದಂಥ ಈ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಈ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ತಯಾರು ಮಾಡಿ ಇಲ್ಲಿರುವಂಥ ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ಬೇರೆ ರಾಜ್ಯಕ್ಕೆ ಹೋಗಬಾರದು, ಇಲ್ಲೇ ಅವರು ತಂದೆ ತಾಯಿಗಳನ್ನ ನೋಡಿಕೊಂಡು ಉದ್ಯೋಗದ ಖಚಿತ ಭರವಸೆ ಮೂಡಿಸುವಲ್ಲಿ ಒಂದು ಪ್ಲ್ಯಾನ್ ಹಾಕ್ಯಾಳ. ಅದಕ್ಕೆ ಅಲ್ಲಿಯ ಜನತೆ ಎಲ್ಲಿ ನೋಡಿ ಸಮೀಕ್ಷೆ ಮಾಡಿ ಹೋದಾಗ ಎಲ್ಲರೂ ಸತೀಶ್ ಜಾರಕಿಹೊಳಿ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಗೆ ನಮ್ಮ ಮತ ಅಂತಾರ್ರಿ. ಯಾವಾಗಲೂ ಇವತ್ತು ನಮ್ಮ ಸಂಸತ್ ಸದಸ್ಯ ಮತ್ತು ನಮ್ಮ ಶಾಸಕ ನಮಗೆ ಸರಳವಾಗಿ ವಿರಳವಾಗಿ ಸಿಗಬೇಕು. ಅಲ್ಲಿಯ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಜನಸಂಪರ್ಕ ಕಚೇರಿಗಳನ್ನು ಸಹಿತ ಸ್ಥಾಪನೆ ಮಾಡಿ ಅಲ್ಲಿಯೇ ದೈನಂದಿನವಾಗಿ ಜನರ ಅಹವಾಲವನ್ನು ತೆಗೆದುಕೊಳ್ಳಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತಾಳ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ.
ಜನ ಇವತ್ತು ಅಂತಿರಬೇಕು, ನಾವು ಅಹವಾಲ ತೆಗೆದುಕೊಂಡು ಗೋಕಾಕಕ್ಕೆ ಹೋಗಬೇಕು. ಆದರೆ ಕುಮಾರಿ ಪ್ರಿಯಾಂಕಾ ಹೇಳ್ತಾಳ, ಅದೇ ಲೋಕಸಭಾ ಕ್ಷೇತ್ರದಲ್ಲಿ ಜನಸಂಪರ್ಕ ಕಾರ್ಯಾಲಯಗಳನ್ನು ಮಾಡಿ ಜನರ ದೂರು ದುಃಖ ದುಮ್ಮಾನಗಳನ್ನು ಆನ್ಲೈನ್ ಮುಖಾಂತರ ಅಲ್ಲಿ ಸಬ್ಮಿಟ್ ಮಾಡಿದರೆ ಅದನ್ನು ಇತ್ಯರ್ಥ ಮಾಡುವ ಕರ್ತವ್ಯ ನನ್ನದು. ನಾನು ಜನಪ್ರತಿನಿಧಿಯಾಗಿ ಅಲ್ಲಿ ಉದ್ಯೋಗ ಮಾಡಾಕ ಹೊಂಟಿಲ್ಲ, ಸೇವೆ ಮಾಡಾಕ ಹೊಂಟೀನಿ ಅಂತಾಳ ಇವಳೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ತಂದೆಯ ಅಭಿವೃದ್ಧಿ, ತಂದೆಯ ಒಂದು ಮಾರ್ಗದರ್ಶನ, ಅನೇಕ ಹದಿನಾಲ್ಕು ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಹೊಂದಿ, ಡೈರೆಕ್ಟರ್ ಮತ್ತು ಪಾಲುದಾರಿಕೆ ಹುದ್ದೆಗಳನ್ನು ಹೊಂದಿ, ಇವತ್ತು ಯಾರಿಗೂ ಗೊತ್ತಿಲ್ಲದ ವಿಷಯ ಖಡಕ್ ಜವಾರಿ ಕಾಕ ಹೇಳಾಕತ್ತಾನಂದ್ರ ಪ್ರಿಯಾಂಕಾ ಜಾರಕಿಹೊಳಿಯು ಸಹಿತ ಉದ್ಯಮಿದಾರರ ಜೊತೆ, ಉದ್ಯೋಗಪತಿಗಳ ಜೊತೆ ಯಾವ ರೀತಿ ವ್ಯವಹಾರಗಳನ್ನು ಇಟ್ಕೊಂಡಾಳ ಅನ್ನೋದು ಇವತ್ತು ನಿಮ್ಮ ಗಮನಕ್ಕೆ ತರಾಕತ್ತೀನಿ. ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂಥ ಹದಿನಾಲ್ಕು ಪ್ರಮುಖ ಸಂಸ್ಥೆಗಳಲ್ಲಿಯೂ ಸಹಿತ ಈ ಪ್ರಿಯಾಂಕಾ ಜಾರಕಿಹೊಳಿ ಕಾರ್ಯೋನ್ಮುಖವಾಗಿ ಅನೇಕ ಮಹತ್ತರವಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಕತ್ತಾಳ. ಆ ಥರದ ಸಂಕ್ಷಿಪ್ತ ವಿವರ ಹೇಳ್ತಾನೆ ಕೇಳ್ರಿ. Director Satish Sugar Limited, Director Belgaum Sugars Private Limited, Director Gadigaon Resorts Private Limited, Director Western Ghats Infra Limited, Director Nature Nest Horticulture and Agriculture Private Limited, Director Excellence Granites and Minerals, Director Prosperity Textile Processors, Director Belgaum Steel Works Private Limited, Director Delhi Broadcasting Company Limited, Additional Director Yaragatti Sugars, Partner Farm Gold Fertilizers Limited, Partner High Quality Sand, Partner Red Rock Natural Iron Ore, Partner Arihant S N Skill and Sarees. ಇವೆಲ್ಲ ಉದ್ಯೋಗಗಳನ್ನು ಮಾಡಿ ಸ್ವಾವಲಂಬನ ಬದುಕನ್ನು ಬದುಕಿಸಬೇಕು ನನ್ನ ಮಹಿಳೆಯರಿಗೆ. ಎಷ್ಟೋ ಉದ್ಯೋಗ ರಹಿತರಿಗೆ ಉದ್ಯೋಗ ಕೊಡುವ ಭರವಸೆಗಳನ್ನು ಮಾಡಿ ಇದೇ ಚಿಕ್ಕೋಡಿ ಲೋಕಸಭೆಯಲ್ಲಿ ಆಗಲಾರದಂಥ ಅಭಿವೃದ್ಧಿ ಕೆಲಸ ತಂದೆಯ ಮಾರ್ಗದರ್ಶನದಂತೆ ಮಾಡ್ತೀನಿ. ಅನೇಕ ಅಸಂಖ್ಯಾತ ಕಾರ್ಯಕರ್ತರು ಸಹಿತ ಬಹಳಷ್ಟು ಪ್ರೀತಿ ಮತ್ತು ಆದರದಿಂದ ಸ್ವಾಗತ ಮಾಡಿ ಈ ಪ್ರಿಯಾಂಕಾ ಜಾರಕಿಹೊಳಿಗೆ ಬಲಾಢ್ಯ ಐದಾರು ಶಾಸಕರು ಅಲ್ಲಿ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಮಹೇಂದ್ರ ತಮ್ಮಣ್ಣವರ್ ಅನೇಕ ಮತ್ತು ಪ್ರಕಾಶ ಹುಕ್ಕೇರಿ, ಗಣೇಶ ಹುಕ್ಕೇರಿ, ಇಲ್ಲಿರುವಂಥ ಮಹಾನ್ ನಾಯ ನಾಯಕರು ಎಲ್ಲರೂ ಒಕ್ಕಟ್ಟಿನಿಂದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ವಿಶ್ಲೇಷಣೆಯೊಂದಿಗೆ ಹೇಳಿದ್ದೀನಿ. ಈ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಸಲುವಾಗಿ ಒಂದು ನೀಲನಕ್ಷೆ ತಯಾರು ಮಾಡ್ಯಾಳ. ಯಾವಾಗ ಲೋಕಸಭಾ ಟಿಕೆಟ್ ಫಿಕ್ಸ್ ಆದ ಮೇಲೆ ಜನರಿಗೆ ಒಂದು ಮಹತ್ತರವಾದ ಯೋಜನೆಗಳನ್ನ ಕೊಡಬೇಕು. ಈ ಮುದ್ದಿನ ಮಗಳು ಒಂದು ಅಲ್ಲಿರುವಂಥ ಜನರಿಗೆ ಇರುವಂಥ ಕನಸನ್ನು ನನಸು ಮಾಡಲಿಕ್ಕೆ ಮಹತ್ತರವಾದ ಯೋಜನೆಗಳನ್ನು ಮಾಡ್ಕೊಂಡಾಳಂದ ಮೇಲೆ ಅಲ್ಲಿಯ ಮಹಾಜನತೆ ಪುಣ್ಯವಂತರು, ನೀವು ಲೋಕಸಭೆಗೆ ಎಂಥ ಅಭ್ಯರ್ಥಿ ಬೇಕು ನಿಮಗೆ ಅನ್ನೋದು ಆಯ್ಕೆ ನಿಮಗೆ ಬಿಟ್ಟಿದ್ದು. ಪ್ರಬುದ್ಧ ಮತದಾರರು ನ್ಯಾಯಾಧೀಶರಂತೆ ತೀರ್ಪು ಕೊಡುವವರು ನೀವು. ಈ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಲೋಕಸಭೆ ಪ್ರವೇಶ ಮಾಡಿದರೆ ನಿಮ್ಮ ಚಿಕ್ಕೋಡಿ ಅಭ್ಯುದಯ ಆಗತೈತಿ ಅನ್ನೋದು ಜನರ ಒಂದು ಬಹಳಷ್ಟು ಖುಷಿಯಿಂದ ಅಭಿಪ್ರಾಯ ವ್ಯಕ್ತಪಡಿಸಾಕತ್ತಾರ. ಇದೇ ಇವತ್ತು ಚಿಕ್ಕೋಡಿ ಲೋಕಸಭಾದು ವಿಶ್ಲೇಷಣೆ ಹೇಳಿದ್ದೀನಿ. ಹಂಗಾದ್ರೆ ಪುಣ್ಯವಂತ ಮತದಾರರು, ಚಿಕ್ಕೋಡಿ ಲೋಕಸಭೆಯ ಪ್ರಜ್ಞಾವಂತ ಮತದಾರರು, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ ಒನ್ ಚಾನಲ್ ಖಡಕ್ ಜವಾರಿ ಕಾಕನ ಬಟನ್ ಹೊಡಿತೀರಿ. ನೀವು ಬಟನ್ ಹೊಡೆದ ತಕ್ಷಣ ಫೇಸ್ಬುಕ್ದಾಗ ಅದನ್ನು ಫಾಲೋ ಮಾಡ್ರಿ. ಈ ವಿಡಿಯೋ ಪ್ರತಿಯೊಂದು ಮನೆಗೆ ಮುಟ್ಟುವಂತೆ ಮಾಡ್ರಿ. ಏನು ಕನಸುಗಳನ್ನು ಹೊತ್ತುಕೊಂಡು ಈ ಮುದ್ದಿನ ಮಗಳು ನಿಮ್ಮ ಕ್ಷೇತ್ರಕ್ಕೆ ಬಂದಾಳ, ಯಾವ ರೀತಿ ನೀವು ಸ್ವಾಗತ ಮಾಡ್ತೀರಿ ಅನ್ನೋದು ನನಗೂ ಒಂದು ಸ್ವಲ್ಪ ತಿಳಿಸ್ತೀರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.